PCOD ಅಂತ ಹೇಳಿದ್ರೆ ಸರ್, ಇದೇನು ದೊಡ್ಡ ಪ್ರಾಬ್ಲಮ್ ಆಗೋದಿಲ್ಲ ಸರ್. ಮೇನ್ PCOD ಆಗೋದೇ 15 to 30 age ಒಳಗಡೆ, 15 to 40 age ಒಳಗಡೆ.
ಓಕೆ ಓಕೆ ಹಾಂ ಹಾಂ
ಯಾಕೆ ಅಂತ ಹೇಳಿದ್ರೆ ಅದು ರೀಪ್ರೊಡಕ್ಟಿವ್ ಏಜ್.
ಇದು ಕ್ಯೂರ್ ಆಗುತ್ತಾ ಮೇಡಮ್?
100% ಕ್ಯೂರ್ ಆಗುತ್ತೆ ಸರ್.
ಓಕೆ.
ಇವಾಗಿನ ಜನ ಅಂದ್ರೆ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ, PCOD ಬಂದ್ರೆ ಅಯ್ಯೋ ಏನೋ ಆಗ್ಬಿಡ್ತು, ಕ್ಯೂರೇ ಆಗೋದಿಲ್ಲ.
ಹಾಂ
ಓವರೀಸ್ ಇರುತ್ತಲ್ಲ, ಅದು ಸ್ವೆಲ್ಲಿಂಗ್ ಆಗಿರುತ್ತೆ, ಅದರಿಂದ ಓವರಿ ರಿಲೀಸ್ ಆಗಲ್ಲ.
ಓಕೆ. ಹ್ಞೂ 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 ಹ್ಞೂ
ರಿಲೀಸ್ ಆಗ್ಲಿಲ್ಲ ಅಂದ್ರೆ ಪೀರಿಯಡ್ಸ್ ಕೂಡ ಆಗಲ್ಲ ಸರ್. ಅದು ಇರ್ರೆಗ್ಯುಲರ್ ಪೀರಿಯಡ್ಸ್ ಅಂತ ಅದು ಒಂದು ಲಕ್ಷಣ ಆಗುತ್ತೆ.
ಓಕೆ ಓಕೆ. ಎಲ್ಲಿ ಇವತ್ತಿನ ಹೆಣ್ಮಕ್ಳು ಎಡುತ್ತಾ ಇದ್ದಾರೆ ಮೇಡಮ್?
ಇದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ನೆಗ್ಲೆಕ್ಟ್ ಮಾಡೋದ್ರಿಂದ ಯೂಟರಿನ್ ಕ್ಯಾನ್ಸರ್ ಕೂಡ ಆಗ್ಬೋದು. ಫಸ್ಟ್ ಸ್ಟೇಜ್ ನಲ್ಲೇ ನಾವು ಕ್ಯೂರ್ ಮಾಡ್ಕೊಂಡ್ಬಿಟ್ರೆ ಕರೆಕ್ಟ್ ಆಗುತ್ತೆ. ಅದನ್ನ ಕ್ಯೂರ್ ಮಾಡೋಕ್ಕೋಸ್ಕರ ನಾವ್ ಇದನ್ನ ಪ್ರೊಡಕ್ಟ್ ಮಾಡಿದ್ದು ಸರ್.
ಹ್ಞೂ
ಇವಾಗಿನ ಪ್ಯಾಡ್ ಅಲ್ಲಿ ಏನ್ ಬರುತ್ತೆ, ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ ಸರ್, ಅದು ತುಂಬಾ ಹಾರ್ಮ್ಫುಲ್ ಆಗುತ್ತೆ.
ಹಾಂ ಓಕೆ.
ಯುಟರಸ್ ಕ್ಯಾನ್ಸರ್ ಕೂಡ ಬರುತ್ತೆ.
ಹ್ಞೂ ಹ್ಞೂ
ಅದನ್ನ ಯೂಸ್ ಮಾಡೋದ್ರಿಂದ ಪೇನ್ ಏನ್ ರಿಲೀಫ್ ಆಗಲ್ಲ, ಬಟ್ ಅದು ಇಷ್ಟು ಯೂಸ್ಫುಲ್ ಆಗಲ್ಲ.
ಹ್ಞೂ
ನಾವು ಕೊಡೋ ಪ್ರಾಡಕ್ಟ್ ಇಂದ, ಈ ಪ್ಯಾಡ್ ಇಂದ ಪೇನ್ ಕೂಡ ರಿಲೀವ್ ಆಗುತ್ತೆ, ಮತ್ತೆ ತುಂಬಾ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ ಸರ್ ಇದು.
ಓಕೆ. ಹಾಂ ಹಾಂ ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಆರೋಗ್ಯದ ಕಳಕಳಿಯಿಂದ ನಾವು ಅನೇಕ ಕಾರ್ಯಕ್ರಮಗಳನ್ನು ಈಗಾಗಲೇ ಮಾಡಿದ್ದೀವಿ. ಸೊ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನನ್ನ ಜೊತೆಗೆ ವಿಶೇಷವಾಗಿರುವಂಥ ಒಬ್ಬರು ವ್ಯಕ್ತಿ ಇದ್ದಾರೆ. ಸೊ ಅವರು Dr.Suma ಅಂತ ಹೇಳಿ. ಇವರು ದೂರದ Ranebennur ಇನಿಂದ ನನ್ನ ಕಾರ್ಯಕ್ರಮಕ್ಕೆ ಬಂದು ಜಾಯಿನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ತುಂಬ ಖುಷಿ ಆಯಿತು ನಮ್ಮ ಒಂದು Heggadde Studio ಕಾರ್ಯಕ್ರಮಕ್ಕೆ ಅಲ್ಲಿಂದ ಇಲ್ಲಿ ತನಕ ಬಂದಿದ್ದೀರಾ. ಬಹುಶಃ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಾನು ಎಲ್ಲ ಹೆಣ್ಮಕ್ಕಳ ಒಂದು ನೋವನ್ನು ಗಣನೆಗೆ ತಗೊಂಡು ನಿಮ್ಮ ಹತ್ರ ಒಂದು ವಿಚಾರದ ಬಗ್ಗೆ ಡಿಸ್ಕಷನ್ ಇಟ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಇವತ್ತು ಏನಾಗ್ತಿದೆ ಅಂತ ಹೇಳಿದ್ರೆ, ಇವತ್ತಿನ ದಿನದಲ್ಲಿ ಸೊ ಹೆಣ್ಮಕ್ಳಿಗೆ PCOD PCOS ಸಮಸ್ಯೆಗಳೆಲ್ಲ ತುಂಬ ಜಾಸ್ತಿ ಆಗ್ತಾ ಇದೆ. ಅಂದರೆ ಹಂಗಾದ್ರೆ ನಮ್ಮ ತಾಯಿಯವರು ಬದುಕಿಲ್ವಾ ಅಥವಾ ನಮ್ಮ ಹಿರಿಯವರು ಯಾರು ಬದುಕಿಲ್ವಾ, ಅವ್ರಿಗಿಲ್ಲದೆ ಇರೋ ಸಮಸ್ಯೆಗಳು ಇವತ್ತಿನ ಯಂಗ್ಸ್ಟರ್ಸ್ಗಳಿಗೆ ಯಾಕೆ ಬರ್ತಿದೆ ಅನ್ನೋದೆಲ್ಲ ತುಂಬ ದೊಡ್ಡ ಮಟ್ಟಿನ ಒಂದು ಯೋಚನೆ ನಮ್ಮಂಥವರಿಗೆಲ್ಲ ಇವತ್ತು ಅದೇ ಒಂದು ಕಾಡ್ತಾ ಇದೆ. ಒಂದು ಗೊತ್ತು ನಮಗೆ, ಇವತ್ತಿನ ಲೈಫ್ ಸ್ಟೈಲ್ ಸರಿ ಇಲ್ಲ ಅಂತ ಹೇಳಿ, ಸಿಟಿಯಲ್ಲಿ ಬದುಕ್ತಿರೋರ ಫುಡ್ ಸ್ಟ್ರಕ್ಚರೇ ತುಂಬ ಡಿಫ್ರೆಂಟ್ ಆಗಿದೆ ಅಂತ. ನಾನು ನಿಮ್ಮ ಹತ್ರ ಕೇಳೋದು, ಈಗ ನೀವೊಬ್ರು ಹೆಣ್ಣಾಗಿ ಹೆಣ್ಣಿನ ಸಮಸ್ಯೆಗಳು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಏನು ಸಮಸ್ಯೆ ಆಗ್ತಿದೆ, ಎಲ್ಲಿ ಇವತ್ತಿನ ಹೆಣ್ಮಕ್ಳು ಎಡುತ್ತಾ ಇದ್ದಾರೆ ಮೇಡಮ್?
ಸರ್, ಮೊದಲನೇದಾಗಿ PCOD ಅಂತ ಹೇಳಬೇಕು ಅಂತ ಹೇಳಿದ್ರೆ ಪಾಲಿಸಿಸ್ಟಿಕ್ ಓರಿಯನ್ ಸಿಂಡ್ರೋಮ್ ಅಂತ ಹೇಳ್ತಾರೆ.
ಹ್ಞೂ ಓಕೆ.
ಇದರಿಂದ ಇವಾಗ ತುಂಬಾ ಜನ ಬಳಲ್ತಿದ್ದಾರೆ.
ಹ್ಞೂ ಹ್ಞೂ
ಏನಂತ ಹೇಳಿದ್ರೆ ಇದು ಕ್ಯೂರೇ ಆಗೋದಿಲ್ಲ ಅಂತ ಅನ್ಕೊಂಡಿದ್ದಾರೆ.
ಓಕೆ.
ಇದರ ಲಕ್ಷಣಗಳು ಬಂದು ಈಗ ಕೆಲವೊಬ್ಬರಿಗೆ ಓವರ್ ವೇಟ್ ಆಗೋದು, ಹೈ ವೇಟ್ ಆಗೋದು, ಆಮೇಲೆ ಹೇರ್ ಫಾಲ್ ಆಗೋದು, ಫೇಶಿಯಲ್ ಹೇರ್ಸ್ ಆಗೋದು, ಆಮೇಲೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗುತ್ತೆ.
ಹ್ಞೂ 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 ಎಸ್ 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 ಎಸ್. ಹಾಂ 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 ಹಾಂ.
ಈ ತರ ಎಲ್ಲ ಆಗೋದ್ರಿಂದ ಅವರು ನೆಗ್ಲೆಕ್ಟ್ ಮಾಡ್ತಾ ಬರ್ತಿದ್ದಾರೆ.
ಈಗ ಈ ಸಮಸ್ಯೆ ಏನು ಬರ್ತಾ ಇದೆಯಲ್ಲ, ಈ ಸಮಸ್ಯೆ ಬಂದಿದ್ದನ್ನ ನಾವು 100% ಕ್ಲಿಯರ್ ಮಾಡ್ಕೊಳಕ್ ಆಗತ್ತಾ? ಆಗೋ ಸಾಧ್ಯತೆ ಇದೆಯಾ? ಯಾಕಂದ್ರೆ ನಾನು ಸುಮಾರು ಜನ ಕೇಳಿದ್ದೀನಿ, PCOD ಸಮಸ್ಯೆ ಒಂದ್ಸಲ ಬಂದ್ಮೇಲೆ ಅದು ಹೋಗಲ್ಲ, ಯಾವಾಗಲೂ ಇರೋದೇ ಮಾಮೂಲಿ ಆಗ್ಬಿಡುತ್ತೆ ಅನ್ನೋದೆಲ್ಲ ಇದೆ. ಇದರಿಂದ ಬೇರೆ ಬೇರೆ ಮತ್ತೆ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗೋದು ಗೊತ್ತು. ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಇದು ಕ್ಯೂರ್ ಆಗುತ್ತಾ ಮೇಡಮ್?
100% ಕ್ಯೂರ್ ಆಗುತ್ತೆ ಸರ್.
ಓಕೆ.
ಇವಾಗಿನ ಜನ ಅಂದ್ರೆ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ, PCOD ಬಂದ್ರೆ ಅಯ್ಯೋ ಏನೋ ಆಗ್ಬಿಡ್ತು, ಕ್ಯೂರೇ ಆಗೋದಿಲ್ಲ, ನಾನು ಏನ್ ಮಾಡ್ಲಿ ಅಂದ್ರೆ ಡಾರ್ಕ್ ಸರ್ಕಲ್ಸ್ ಎಲ್ಲ ಬರುತ್ತೆ, ಫೇಶಿಯಲ್ ಹೇರ್ ಬರುತ್ತೆ, ಹೊರಗಡೆ ವರ್ಕ್ ಎಲ್ಲ ಮಾಡೋರು ಇರ್ತಾರೆ.
ಹಾಂ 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 ಹೌದು
ವರ್ಕ್ ಮಾಡೋದ್ರಿಂದ ಚೆನ್ನಾಗಿ ಕಾಣ್ಲಿಲ್ಲ ಅಂತ ಹೇಳಿದ್ರೆ ಅವ್ರು ಏನ್ ಮಾಡ್ತಾರೆ, ಏನೋ ಆಗ್ಬಿಡ್ತು, ಕ್ಯೂರೇ ಆಗೋದಿಲ್ಲ ಅನ್ಕೊಂಡ್ಬಿಡ್ತಾರೆ.
ಹೌದು. ಹ್ಞೂ ಹ್ಞೂ
ಆದ್ರೆ 100% ಕ್ಯೂರ್ ಆಗುತ್ತೆ ಸರ್, ಕ್ಯೂರ್ ಆಗುತ್ತೆ.
100% ಆಗುತ್ತೆ. ಓಕೆ, ಈಗ ಒಂದು ಕೇಳ್ತೀನಿ, ನಿಮ್ಮ ಪ್ರಕಾರ ಈ PCOD ಅಂತ ಹೇಳಿದ್ರೆ ಏನು ಮೇಡಮ್ ಆ್ಯಕ್ಚುಲಿ? ಅದು ಹೆಂಗೆ ಸಮಸ್ಯೆಗಳು ಹುಟ್ಕೊಳ್ಳೋದು ಹೆಂಗೆ ಅಂತ, ಪ್ರಾರಂಭದಲ್ಲಿ ಹೆಂಗೆ ಹುಟ್ಕೊಳ್ಳುತ್ತೆ ಅಂತ?
PCOD ಅಂತ ಹೇಳಿದ್ರೆ ಸರ್, ಇದೇನು ದೊಡ್ಡ ಪ್ರಾಬ್ಲಮ್ ಆಗೋದಿಲ್ಲ ಸರ್.
ಓಕೆ.
ನಮ್ಮ ಬೇಸ್ಡ್ ಆನ್ ನಮ್ಮ ಲೈಫ್ ಸ್ಟೈಲ್ ಮೇಲೆ ಇರುತ್ತೆ.
ಹ್ಞೂ ಹ್ಞೂ
ಈಗ ಹೆಣ್ಮಕ್ಳಲ್ಲಿ ಏನಿರುತ್ತೆ ಅಂದ್ರೆ ಗರ್ಭಾಶಯ ಇರುತ್ತೆ, ಗರ್ಭಾಶಯದ ಜೊತೆಗೆ ಅಂಡಾಶಯ ಅಂತ ಇರುತ್ತೆ.
ಹೌದು. ಹ್ಞೂ ಹ್ಞೂ
ಅದರಲ್ಲಿ ಏನಾಗುತ್ತೆ, ನಮ್ದು ಮಂತ್ಲಿ ಪೀರಿಯಡ್ಸ್ ಇರುತ್ತಲ್ಲ, ಅವಾಗ ಎಗ್ ಅಂದ್ರೆ ಅಂಡಗಳು ಹೊರಗೆ ಬರುತ್ತಿರುತ್ತೆ 14 ಡೇಸಿಗೆ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಅವು 14 ಡೇಸಿಗೆ ಎಗ್ ಹೊರಗೆ ಬಂದ್ಮೇಲೆ ಕೂಡ ಅದೇನಾದ್ರೂ ಇದು ಆಗ್ಲಿಲ್ಲ ಅಂತ ಹೇಳಿದ್ರೆ, ಇವಾಗ ಒಬ್ಬೊಬ್ರಿಗೆ ಏನಾಗುತ್ತೆ ಅಂತ ಹೇಳ್ತಾರೆ, ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ.
ಹ್ಞೂ ಹ್ಞೂ ಹೌದು.
ಇರ್ರೆಗ್ಯುಲರ್ ಪೀರಿಯಡ್ಸ್ ಯಾಕಾಗುತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಎಗ್ ಬರಲ್ಲ.
ಹ್ಞೂ ಹ್ಞೂ
ಯಾಕೆ ಬರಲ್ಲ ಅಂದ್ರೆ ಓವರಿ ಪ್ಲೇಸ್ ಇರುತ್ತಲ್ಲ, ಆ ಪ್ಲೇಸ್ ಅಲ್ಲಿ ನೀರ್ಗುಳ್ಳೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಓವರೀಸ್ ಇರುತ್ತಲ್ಲ, ಸ್ವೆಲ್ಲಿಂಗ್ ಆಗಿರುತ್ತೆ, ಅದರಿಂದ ಓವರಿ ರಿಲೀಸ್ ಆಗಲ್ಲ.
ಓಕೆ. ಹ್ಞೂ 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 ಹ್ಞೂ
ರಿಲೀಸ್ ಆಗ್ಲಿಲ್ಲ ಅಂದ್ರೆ ಪೀರಿಯಡ್ಸ್ ಕೂಡ ಆಗಲ್ಲ ಸರ್. ಅದು ಇರ್ರೆಗ್ಯುಲರ್ ಪೀರಿಯಡ್ಸ್ ಅಂತ ಅದು ಒಂದು ಲಕ್ಷಣ ಆಗುತ್ತೆ.
ಓಕೆ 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 ಓಕೆ.
ಆಮೇಲೆ ಏನಾಗುತ್ತೆ,
ಓ, ಅಲ್ಲಿಂದಾನೇ ಈ ಸಮಸ್ಯೆ ಉಲ್ಬಣ ಆಗೋಕೆ ಶುರು ಆಗುತ್ತೆ.
ಹಾ ಸರ್, ಮೇನ್ ಓವರೀಸ್ ಅಲ್ಲಿ ಆಗೋದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ ಒಂದು.
ಓಕೆ ಓಕೆ
ಇನ್ನೊಂದು ಅಂತ ಹೇಳಿದ್ರೆ ಎಗ್ ರಿಲೀಸ್ ಮಾಡೋದು.
ಓಕೆ.
ಓಕೆ, PCOD ಬಂದ್ಮೇಲೆ ಏನಾಗುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕೂಡ ಆಗುತ್ತೆ.
ಸರಿ.
ಆಗೋದ್ರಿಂದ ಪರಿಣಾಮ ಏನಾಗುತ್ತೆ ಅಂತ ಹೇಳ್ತೀರಾ, ಸ್ಟ್ರೆಸ್ ಕೂಡ ಆಗ್ಬೋದು.
ಹಾಂ ಹಾಂ ಹ್ಞೂ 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 ಹ್ಞೂ
ಆಯ್ತಾ, ಸ್ಟ್ರೆಸ್ ಆಗೋದ್ರಿಂದ ಮತ್ತೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಫೇಶಿಯಲ್ ಹೇರ್ಸ್ ಕೂಡ ಬರುತ್ತೆ, ಡಾರ್ಕ್ ಸರ್ಕಲ್ಸ್ ಬರುತ್ತೆ ಬ್ಯಾಕ್ ಏಕಲ್ಲಿ.
ಓಕೆ. ಹಾಂ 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 ಹಾಂ
ಓಕೆ, ಅದರಿಂದ ಕಾಂಪ್ಲಿಕೇಶನ್ಸ್ ಅಂತ ಹೇಳಿದ್ರೆ ಇವಾಗ BP ಕೂಡ ಬರ್ಬೋದು, ಹೈಪರ್ ಟೆನ್ಷನ್ ಆಗುತ್ತೆ.
ಹೌದಾ?
ಓಕೆ, ಹೈಪರ್ ಟೆನ್ಷನ್ ಕೂಡ ಆಗ್ಬೋದು.
ಓಹೋ, ಓಕೆ. ಹಾಂ ಹಾಂ
ಆಮೇಲೆ ಹೈ ಬ್ಲಡ್ ಶುಗರ್ ಕೂಡ ಆಗುತ್ತೆ ಸರ್.
ಓಕೆ ಓಕೆ.
ಇದರಿಂದ ನಾವು ಇದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ನೆಗ್ಲೆಕ್ಟ್ ಮಾಡೋದ್ರಿಂದ ಯೂಟರಿನ್ ಕ್ಯಾನ್ಸರ್ ಕೂಡ ಆಗ್ಬೋದು.
ಓಹೋ ಹೋ ಹೋ. ಓಕೆ.
ಸೊ ಫಸ್ಟ್ ಸ್ಟೇಜ್ನಲ್ಲೇ ನಾವು ಕ್ಯೂರ್ ಮಾಡ್ಕೊಂಡ್ಬಿಟ್ರೆ ಕರೆಕ್ಟ್ ಆಗುತ್ತೆ ಸರ್.
ಹಾಂ ಹಾಂ. ಏನು ಮಾಡಬೇಕು ಮೇಡಮ್ ಈಗ ಕ್ಯೂರ್ ಆಗಬೇಕು ಅಂತ ಹೇಳಿದ್ರೆ? ನಮ್ಮ ವೀಕ್ಷಕರಿಗೆ ಒಂದು ಮಾಹಿತಿಯನ್ನು ಕೊಡ್ತಿದ್ದೀವಿ, ಜೊತೆಗೆ ಒಂದು ಸಜೆಷನ್, ಅಂದರೆ ಇಂಥದ್ದು ಮಾಡಿದ್ರೆ ಕ್ಯೂರ್ ಆಗುತ್ತೆ ಅಂತ ಏನಿದೆ ಮೇಡಮ್ ಈಗ ಸದ್ಯಕ್ಕೆ ಆಯುರ್ವೇದಿಕ್ ಆಗಿ ನಾವೇನಾದರೂ ಮನೆಯಲ್ಲೇ ಕ್ಯೂರ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಏನು ಪ್ರಾಡಕ್ಟ್ ಯೂಸ್ ಮಾಡಿ?
ಕ್ಯೂರ್ ಆಗುತ್ತೆ ಸರ್, 100% ಕ್ಯೂರ್ ಆಗುತ್ತೆ.
ಹಾಂ ಹಾಂ
ಹೇಗೆ ಅಂತ ಹೇಳಿದ್ರೆ, ಫಸ್ಟ್ ನಾವು ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕಾಗುತ್ತೆ.
Okay.
Depends on life style. ಇವಾಗೆಲ್ಲ ಜಂಕ್ ಫುಡ್ ತಿಂದ್ಬಿಡ್ತಾರೆ.
ಹ್ಞೂ
ಮೇನ್ PCOD ಆಗೋದೇ 15 to 30 age ಒಳಗಡೆ, 15 to 40 age ಒಳಗಡೆ.
ಓಕೆ ಓಕೆ. ಹಾಂ ಹಾಂ
ಯಾಕೆ ಅಂತ ಹೇಳಿದ್ರೆ ಅದು reproductive age, Above 40 ಆಗಲ್ಲ, 15 to 14 ಒಳಗಡೆ ಆಗೋದು ಸರ್ ಇದು.
okay okay. ಹ್ಞೂ ಹ್ಞೂ ಸರಿ ಸರಿ.
ಸೊ ಅದಕ್ಕಿಂತ ಇವಾಗ ಏನು ಅಂತ ಹೇಳ್ತೀರಾ, ಫಸ್ಟ್ ಮೆನ್ಸ್ಟ್ರಿಯಲ್ ಸೈಕಲೇ ಬಂದಿರುತ್ತೆ ಫಸ್ಟ್ 15 ಏಜಿಗೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಮಾಡಿಬಿಡ್ತಾರೆ, ಹೈಜಿನಿಕ್ ಫುಡ್ ತಿನ್ನಂಗಿಲ್ಲ, ಜಂಕ್ ಫುಡ್ ತಿಂತಾರೆ.
ಹ್ಞೂ ಹ್ಞೂ ಅಂದರೆ ಈ ಪಿಜ್ಜಾ, ಬರ್ಗರು ಇದೆಲ್ಲ ತಿನ್ನ.
ಅದಕ್ಕೆ ಹಾಂ ಸರ್, ಮೇನ್ ಅದಕ್ಕೆ ಬರೋದು ಲೈಫ್ ಸ್ಟೈಲ್ ಡಿಪೆಂಡ್ಸ್.
ಹಾಂ, ಓಕೆ ಓಕೆ. ಹಾಂ ಹಾಂ
ಆಮೇಲೆ ಕೆಲವೊಬ್ರಿಗೆ ಫ್ಯಾಮಿಲಿ ಹಿಸ್ಟ್ರಿ ಕೂಡ ಆಗಿರ್ಬೋದು, ಅವ್ರ ಅಮ್ಮನಿಗಾಗಿದೆ, ಅವ್ರ ಚಿಕ್ಕಮ್ಮ, ಈ ತರ ಎಲ್ಲ ಆಗ್ಬಿಟ್ಟಿದ್ರೆ ಅವ್ರ ಫ್ಯಾಮಿಲಿ ಹಿಸ್ಟ್ರಿ ಕೂಡ ಅಂದ್ರೆ ಬರ್ಬೋದು ಸರ್ ಅದು.
ಹಾಂ ಹ್ಞೂ ಓಕೆ. ಈಗ ಬಂದವರಿಗೆ ಏನು ಮಾಡ್ಕೊಂಡ್ರೆ ಅದು ಕ್ಲಿಯರ್ ಆಗುತ್ತೆ ಅಂತ ಹೇಳ್ತೀರಾ? ಈಗ ಏನಾದರೂ ಅದಕ್ಕೆ ಔಷಧ ಅಂತ ಹೇಳಿ ಏನಾದರೂ ಇದೆಯಾ ಅಥವಾ ಯಾವ ರೀತಿ ಅಂತ?
ಇದೆ ಸರ್. ನಾವು SVPL ಅಂತ ಹೇಳಿ ಅಲ್ಲಿಂದ ನಾವು ಮೆಡಿಸಿನ್ಸ್ನ ಕೊಡ್ತಿದ್ದೇವೆ ಸರ್.
ಹಾಂ ಹಾಂ
ಇದು 100% ಕ್ಯೂರ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಇದ್ರ ಜೊತೆಗೆ ನಾವು ಏನು ಕೊಡ್ತಿದ್ದೀವಿ ಅಂತ ಹೇಳಿದ್ರೆ ಲೇಡಿ ಕೇರ್ ಅಂತ ಒಂದು ಮೆಡಿಸಿನ್ಸ್ ಕೊಡ್ತಿದ್ದೀವಿ sir.
ಹಾಂ Okay okay.
Okay, 1 month ತಗೋಬೇಕಾಗುತ್ತೆ. ಲೇಡಿ ಕೇರ್ ಜೊತೆಗೆ ಫೆಮಿನೈನ್ ಡ್ರಾಪ್ಸ್ ಅಂತ ಬರುತ್ತೆ ಸರ್.
ಹಾಂ ಓಕೆ.
ಆಮೇಲೆ ಶೆಲ್ ಕೇರ್ ಅಂತ ಬರುತ್ತೆ.
ಹಾಂ ಹಾಂ
ಈ ಟ್ಯಾಬ್ಲೆಟ್ಸ್ ತಗೋಬೇಕು. ಆಮೇಲೆ ಇವಾಗ ಏನಾಗಿರುತ್ತೆ ಅಂತ ಹೇಳಿದ್ರೆ ಅವರಿಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗಿರುತ್ತೆ.
ಹ್ಞೂ
ಇನ್ಸುಲಿನ್ ಅಂತ ಹೇಳಿದ್ರೆ ಎನರ್ಜಿ ಸರ್, ಆಯ್ತಾ?
ಹೌದು. ಹ್ಞೂ
ಎನರ್ಜಿನೇ ಇಲ್ಲ ಅಂದ್ರೆ ಅವ್ರಿಗೆ ವೀಕ್ನೆಸ್ ಕೂಡ ಆಗುತ್ತೆ.
ಹ್ಞೂ
ಓಕೆ, ವುಮೆನ್ ಹೆಲ್ತ್ ಅಂತ ಒಂದು ಪ್ರಾಡಕ್ಟ್ ಬರುತ್ತೆ ಸರ್ ಇದು.
Okay okay.
Okay, next noni ಅಂತ ಹೇಳಿ, ಇದು ಎನರ್ಜಿಗೆ ಬರೋದು.
ಹಾಂ ಓಕೆ ಓಕೆ
ಮೇನ್ ಈಗ ಹಾರ್ಮೋನಲ್ ರಿಲೀಸ್ ಆಗುತ್ತಲ್ಲ, ಇನ್ಸುಲಿನ್ನ ರೆಸಿಸ್ಟ್ ಮಾಡಕ್ ಶುರು ಆಗಿರುತ್ತೆ.
ಹಾಂ ಓಕೆ.
ಓಕೆ, ಎನರ್ಜಿ ಎಲ್ಲ ಕಳ್ಕೊಂತ ಬರ್ತಿರುವಾಗ ನಮಗೆ ಬೇಕಾಗಿದ್ದ ಪ್ಲೇಸಲ್ಲಿ ಎನರ್ಜಿ ಬರಲ್ಲ.
ಹಾಂ ಹಾಂ ಹಾಂ
ಮೇನ್ ಇನ್ಸುಲಿನ್ ಬೇಕಾಗಿರೋ ನಮ್ಮ ಪ್ರತಿ ಬಾಡಿಯಲ್ಲಿ ಇನ್ಸುಲಿನ್ ಇರುತ್ತೆ.
ಹೌದು.
ಇನ್ಸುಲಿನ್ ಓವರೀಸಲ್ಲಿ ಇರುತ್ತೆ.
ಹ್ಞೂ ಹ್ಞೂ
ಓವರೀಸಲ್ಲಿ ಏನಾಗಿರುತ್ತೆ ಅಂತಾರೆ, ಆ ಚರ್ಮ ಫುಲ್ ಸ್ಮೂತ್ ಆಗೋದ್ರಿಂದ ಎಗ್ಸ್ ರಿಲೀಸ್ ಆಗಲ್ಲ, ಅಲ್ಲಿ ನೀರ್ ತರ ನೀರ್ಗುಳ್ಳೆ ತರ ಆಗಿರುತ್ತೆ.
ಓಕೆ.
ಅದನ್ನ ಕ್ಯೂರ್ ಮಾಡೋಕ್ಕೋಸ್ಕರ ನಾವು ಇದನ್ನ ಪ್ರಾಡಕ್ಟ್ ಮಾಡಿದ್ದು ಸರ್.
ಹ್ಞೂ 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 ಇದನ್ನ ತಗೊಂಡ್ರೆ ಎಷ್ಟು ತಿಂಗಳು ತಗೋಬೇಕಿದು?
ಒನ್ ಮಂತ್ ತಗೋಬೇಕು ಸರ್ ಇದು.
1 month. Okay, ರಿಸಲ್ಟ್ ಬರುತ್ತೆ.
1 ಮಂತಲ್ಲೇ ರಿಸಲ್ಟ್ ಬರುತ್ತೆ ಸರ್.
ಓಕೆ. ಈಗ ಲಾಸ್ಟ್ ಟೈಮ್ ನಾವು ಹೆಣ್ಮಕ್ಳು ಹಾಕುವಂಥ ಪ್ಯಾಡ್ಗಳು, ಸೊ ಅದು ಕೂಡ ನಮಗೆ ಸಮಸ್ಯೆ ಆಗ್ತಾ ಇದೆ ಇವತ್ತಿನ ಹೆಣ್ಮಕ್ಳಲ್ಲಿ. ಈ ಥರ PCOD ಸಮಸ್ಯೆ ಜಾಸ್ತಿ ಆಗ್ತಿರೋದು ಪ್ಯಾಡ್ ಕೂಡ ಒಂದು ಕಾರಣ ಅಂತ ಹೇಳಿದ್ದೀವಿ. ಮತ್ತೆ ತುಂಬ ಹೊಟ್ಟೆ ನೋವು ಬರೋದು ಈ ಥರ ಎಲ್ಲ ಆಗ್ತಿರೋದಕ್ಕೆ ಇವತ್ತು ಬಳಕೆ ಮಾಡ್ತಿರುವಂಥ ಪ್ಯಾಡ್ಗಳು ಸರಿ ಇಲ್ಲ ಅನ್ನೋದನ್ನ ಮಾತಾಡಿದ್ವಿ ನಾವು. ಸೊ ಅದಕ್ಕೊಂದು ಪ್ಯಾಡನ್ನು ಕೂಡ ತೋರಿಸಿದ್ದೀವಿ. ಈಗ ಅಂಥದ್ದೇ ಅದೇ ಮಾಹಿತಿಯನ್ನು ನಿಮ್ಮ ಹತ್ರ ಮತ್ತೆ ಕೇಳ್ತಾ ಇದ್ದೀನಿ. ಅದು ಹೌದಾ ಮೇಡಮ್, ಹಂಗಾಗೋದು ಹೌದಾ? ಅಥವಾ ಈಗ ಏನು ಮಕ್ಕಳು ಈ ಸ್ಟೋರ್ಗಳಲ್ಲಿ ಹೋಗಿ ಪ್ಯಾಡ್ಗಳನ್ನು ತರ್ತಾರೆ, ಅದು ನಿಜವಾಗ್ಲೂ ಕೆಟ್ಟದ್ದಾ ದೇಹಕ್ಕೆ? ಹೇಗೆ? ಒಳ್ಳೆ ಪ್ಯಾಡ್ ಇದ್ರೆ ಅದು ಯಾವುದು ಅಂತ?
ಹೌದು ಸರ್, ಇವಾಗಿನ ಪ್ಯಾಡಲ್ಲಿ ಏನು ಬರುತ್ತೆ, ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ ಸರ್. ಅದು ತುಂಬ ಹಾರ್ಮ್ಫುಲ್ ಆಗುತ್ತೆ.
ಹಾಂ ಓಕೆ.
ಯುಟರಸ್ ಕ್ಯಾನ್ಸರ್ ಕೂಡ ಬರುತ್ತೆ.
ಹ್ಞೂ ಹ್ಞೂ
ಅದನ್ನ ಯೂಸ್ ಮಾಡೋದ್ರಿಂದ ಪೇನ್ ಏನು ರಿಲೀಫ್ ಆಗಲ್ಲ, ಬಟ್ ಅದು ಇಷ್ಟು ಯೂಸ್ಫುಲ್ ಆಗಲ್ಲ.
ಹ್ಞೂ
ನಾವು ಕೊಡೋ ಪ್ರಾಡಕ್ಟಿಂದ ಈ ಪ್ಯಾಡಿಂದ ಪೇನ್ ಕೂಡ ರಿಲೀಫ್ ಆಗುತ್ತೆ, ಮತ್ತು ತುಂಬ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ ಸರ್ ಇದು.
ಓಕೆ. ಹಾಂ ಹಾಂ ಓಕೆ ಓಕೆ ಓಕೆ. ಅಂದರೆ ಈ ಇದನ್ನು ಕೂಡ ಬೇಕಾದರೆ ಅವ್ರು ಹೆಂಗೆ ತರಿಸ್ಕೋಬೇಕು ಅಂದರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟರೆ ನೀವು ಅವ್ರಿಗೆ ಕಳಿಸ್ಕೊಡ್ತೀರಾ ಹೆಂಗೆ?
ಹಾಂ ಸರ್, ಆನ್ಲೈನ್ ಥ್ರೂ ಕಳಿಸ್ಕೊಡ್ತೀವಿ ನಾವು, ಕೊರಿಯರ್ ಮೂಲಕ ಕಳಿಸ್ಕೊಡ್ತೀವಿ.
ಓಕೆ. ಸಪೋಸ್ ನಿಮ್ಮಲ್ಲಿಗೆ ಬಂದರೆ ನೀವು ಒಂದು ಸಜೆಷನ್ ಕೊಟ್ಟು ಅವರ ರಿಪೋರ್ಟ್ಗಳನ್ನು ನೋಡಿ ಅದಕ್ಕೆ ಏನು ಬೇಕೋ ಅದನ್ನು ಕೊಡ್ತೀರಾ? ನಿಮ್ಮಲ್ಲಿಯೂ ಕೂಡ ಬರ್ಬೋದಲ್ವಾ?
ಹಾಂ ಸರ್, ರಿಪೋರ್ಟ್ಗಳು ತೊಗೊಂಬರ್ಬೇಕು ಸರ್.
ಎಸ್. ಹಾಂ ಹಾಂ
ತೊಗೊಂಬಂದಾಗ ನಾವು ನೋಡಿಬಿಟ್ಟು ಟ್ರೀಟ್ ಕೊಡ್ತೀವಿ ಸರ್.
ಟ್ರೀಟ್ಮೆಂಟ್ ಮಾಡ್ತೀರಾ? ಓಕೆ. ಇವ್ರ ನಂಬರನ್ನು ಕೊಟ್ಟಿರ್ತೀನಿ. ಯಾರಿಗಾದರೂ ಏನಾದರೂ ಡೌಟ್ಸ್ಗಳಿದ್ರೆ ಅಥವಾ ಈ ಥರ ಸಮಸ್ಯೆ ಆಗ್ತಿದೆ ಮೇಡಮ್ ನನಗೆ ಏನು ಮಾಡೋದು ಅನ್ನೋದಿಂತ ಇದ್ದರೆ ನೀವು ಅವರಿಗೆ ನೇರವಾಗಿ ಕರೆ ಮಾಡಿ ಮಾತಾಡಿ ನಿಮ್ಮ ಸಮಸ್ಯೆಯನ್ನು ಹೇಳ್ಕೊಂಡು ನಿಮ್ಗೆ ಏನು ಬೇಕು ಆ ಮೆಡಿಸಿನನ್ನು ನೀವು ತಗೋಬೋದು. ಮೇಡಮ್, ಇನ್ನೊಂದು ವಿಚಾರ ಕೇಳಿದ್ದೆ ನಾನು, ಈ PCOD ಸಮಸ್ಯೆಯಿಂದ ಮಕ್ಕಳಾಗದೇ ಇರುವಂಥದ್ದು ಆಗುತ್ತೆ ಅಂತ, ಅದು ಹೌದಾ? ಅದು ಹಾಂ
ಹೌದು ಸರ್, ಮಕ್ಕಳು ಕೂಡ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಮೇನ್ ಇರ್ರೆಗ್ಯುಲರ್ ಸೈಕಲ್ ಇರುತ್ತೆ, ಆಯ್ತಾ?
ಓಕೆ.
ಇರ್ರೆಗ್ಯುಲರ್ ಸೈಕಲ್ ಇಂದ ಅವ್ರಿಗೆ ಮೆನ್ಸ್ಟ್ರಲ್ ಸೈಕಲ್ ಕರೆಕ್ಟ್ ಆಗ್ತಿರಲ್ಲ, ಅದರಿಂದ ಅವರಿಗೆ ಪ್ಯೂಬರ್ಟಿ ಲಿಬ್ರೇಟ್ ಆಗ್ಬೋದು ಸರ್.
ಹಾಂ ಹಾಂ Okay okay, super. ನೋಡಿ, ನಮ್ಮಲ್ಲಿ ತುಂಬ ಜನರಿಗೆ ಈ ಸಮಸ್ಯೆ ಇರಬಹುದು. ಬಹುಶಃ ಸಮಸ್ಯೆ ಇರುವವರಿಗೆ ಹೆಲ್ಪ್ ಆಗಲಿ ಅಂತ ನಾನು ಅನ್ಕೊತೀನಿ. ಸೊ ಲಾಸ್ಟ್ ಟೈಮ್ ನಾವೇನು ಈ ಒಂದು ಪ್ಯಾಡ್ ಬಗ್ಗೆ ಮಾಡಿದ್ವಿ, ಅದನ್ನು ಲಕ್ಷಾಂತರ ಜನ ನೋಡಿದರು. ಆ ಲಕ್ಷಾಂತರ ಜನರಲ್ಲಿ ಸಿಕ್ಕಾಪಟ್ಟೆ ಜನರಿಗೆ ಅದನ್ನ ನಾವು ತಗೋಬೇಕು ಅಂತ ಅನಿಸಿತ್ತು, ಮತ್ತು ಕಾಂಟ್ಯಾಕ್ಟ್ ಕೂಡ ಮಾಡಿದ್ರು ಅನ್ನೋದು ಗೊತ್ತಾಯಿತು. ಸೊ ಜನಗಳಿಗೆ ಹೆಲ್ಪ್ ಆಗಲಿ ಅಂತ ನಾನು ಅನ್ಕೊತೀನಿ. ಇದರ ರೇಟು ಕೂಡ ತುಂಬ ಕಡಿಮೆ ಇರುತ್ತಲ್ವಾ?
ಹೌದು ಸರ್, ತುಂಬ ಕಡಿಮೆ ರೇಟು ಮತ್ತು ಯೂಸ್ಫುಲ್ ಆಗುತ್ತೆ ಸರ್ ಇದು.
ಹಾಂ, ಓಕೆ ಓಕೆ ಓಕೆ. ದಿನಕ್ಕೆ ಒಂದೇ ಪ್ಯಾಡ್ ಯೂಸ್ ಮಾಡಿದ್ರು ಸಾಕಾಗುತ್ತೆ ಅನ್ನೋದನ್ನ ಲಾಸ್ಟ್ ವಿಡಿಯೋದಲ್ಲಿ ನಾವು ಹೇಳಿದ್ವಿ.
ಸಾಕು ಸರ್.
ಸೊ ಅದ್ರ ಬಗ್ಗೆ ಮಾಹಿತಿ ಬೇಕಂದ್ರೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಳೆಯ ವಿಡಿಯೋ ಲಿಂಕನ್ನು ಹಾಕಿರ್ತೀನಿ, ಅದನ್ನು ಕೂಡ ನೀವು ನೋಡಿ ಚೆಕ್ ಮಾಡ್ಕೋಬೋದು ಅಂತ ಹೇಳ್ತಾ, ಯಾರಿಗಾದರೂ PCOD ಸಮಸ್ಯೆ, PCOS ಸಮಸ್ಯೆಗಳು ಇದ್ದರೆ ಸೊ ಒಮ್ಮೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಇವರಿಂದ ಒಂದು ಮಾಹಿತಿಯನ್ನು ಪಡ್ಕೊಳ್ಳಿ. ಇವೆಲ್ಲವೂ ಕೂಡ 100% ಆಯುರ್ವೇದಿಕ್ ಅಲ್ವಾ ಮೇಡಮ್?
ಹೌದು ಸರ್, 100% ಆಯುರ್ವೇದಿಕ್ ಸರ್, ಏನು ಸೈಡ್ ಎಫೆಕ್ಟ್ಸು ಇರಲ್ಲ ಸರ್.
ಹಾಂ, ಯಾವುದೇ ಸೈಡ್ ಎಫೆಕ್ಟ್ಗಳು ಇರೋದಿಲ್ಲ. ಓಕೆ, thank you madam, ತುಂಬ ಖುಷಿ ಆಯಿತು. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಭಾಗಿಯಾದ್ರಿ, ಇಷ್ಟು ಮಾಹಿತಿಯನ್ನು ಕೊಟ್ರಿ. ಸೊ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು.
Thank you sir.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ಇವರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಇವರ ಕಚೇರಿ ವಿಳಾಸ ಇರುತ್ತೆ, ಗೂಗಲ್ ಮ್ಯಾಪ್ ಲೊಕೇಶನ್ ಇರುತ್ತೆ, ಎಲ್ಲವೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲೇಬಲ್ ಇರುತ್ತೆ. ನೀವು ಒಮ್ಮೆ ನೋಡಿಕೊಂಡು ಅವ್ರನ್ನ ಭೇಟಿಯಾಗಿ ನಿಮಗೂ ಸಮಸ್ಯೆಗಳಿದ್ದರೆ ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tuned, Heggadde studio.